ನಮಸ್ಕಾರ Karnataka, welcome back to my YouTube channel. Guys, ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದೀವಿ ಗೈಸ್. ಫುಲ್ಲು ಪ್ರಿಪ್ರೇಷನ್ ನೋಡ್ರಿ. ಬೆಳಗ್ಗೆ ಎದ್ದು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ ಗೈಸ್. ಇವಕ್ಕೆ ಫುಲ್ ಕಷ್ಟ. ಈಗ ನೋಡ್ರಿ, ಇನ್ನ ರೆಡಿ ಆಯ್ತವಳು ನಮ್ಮ ಅಕ್ಕಯ್ಯ.
ಸ್ಟೈಲ್ ಆದ್ಮೇಲೆ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಅಕ್ಕ ಇವಾಗ ನೋಡ್ರಿ ಹೆಂಗೋಳೆ, ಆಮೇಲೆ ಮೇಕಪ್ ಹಾಕೊಂಡ್ಮೇಲೆ ನೋಡ್ರಿ ಹೆಂಗಿರ್ತಾಳೆ ಅಂತ. ಬಾಯ್ ಗೈಸ್. ನಮ್ಮ ಮೀನಕ್ಕ ಬಂದಾರ ಗೈಸ್. ಮೀನಕ್ಕ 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 ಮೀನಕ್ಕ, ಆಯನು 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 ಆಯನು. ನಮ್ ನೋಡ್ರಿ, ನಮ್ ದರ್ಶಿ
ಸ್ಮೈಲ್ ಸಖತ್ತಾಗಿ
ಅಂತ ಗೈಸ್. ನೋಡ್ರಿ ನಮ್ಮ ಮೀನಕ್ಕ ಮೀನಕ್ಕ, ನಮ್ಮ ಮೀನಕ್ಕನ ಮಗಳು.
ನಮ್ ದೊಡ್ಡಮ್ಮ ಮಲ್ಕೊಂಡಿದ್ದೆ.
ನಮ್ ದೊಡ್ಡಮ್ಮ ನೋಡ್ರಿ ಗೈಸ್, ಗೊರ್ಕಿ ಅಂತ.
One hour later.
ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡೋರು ತೋರಿಸ್ತೀನಿ, ನೀನು ತೋರಿಸ್ತೀನಿ ಮೀನಕ್ಕ. ಅವಲ್ಲೇ ಹೆಂಗಿದ್ರು ನೋಡ್ರಿ, ಇವಾಗ ಹೆಂಗವ್ರು
ಅಷ್ಟ ಅವಳನ್ ತೆಗಿ, ಹೆಂಗಿದ್ಲು ಹೆಂಗಾದ್ಲು ಅಂತ.
ನೋಡ್ರಿ ಗೈಸ್, ಫುಲ್ಲು ಬೇಜಾರಾಗ್ಬಿಟ್ಟವಳು ನಮ್ಮ ತಿಂತೋಳಿ. ಇವನು ನೋಡ್ರಿ, ಇವಾಗ ಬಂದವನೆ ಎಂತ ಲೇ, ಇವಾಗ ಬರೋದೇ. ಹಾ ಗೈಸ್, ಇವರು ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್ ಇವರು ನಮ್ಗಿನ. ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವಳದು ಇವಳ್ದು ಮದ್ವೆ 2000 ಜನ ನೋಡೋರೆ.
ಗೈಸ್, ಏನ್ ಗೊತ್ತಾ, ನಾನು ನಮ್ಮ ಅಕ್ಕ ದೇವಸ್ಥಾನಕ್ಕೆ ಹೊರಟಿದೀವಿ ಗೈಸ್. ಬಟ್ ಏನು ಅಂದ್ರೆ ನಮ್ಮ ಅಕ್ಕಂಗೆ ದೊಡ್ಡವ್ರ ಮಾತು ಕೇಳಬೇಕು ಅನ್ನೋದು ಇವತ್ತು ಅರಿವಾಗೈತೆ ಗೈಸ್. ಹೆಂಗೆ ಅಂದ್ರೆ, ಸ್ವೆಟ್ರ್ ಹಾಕೊಂಡು ಹೋಗು, ಸ್ವೆಟ್ರ್ ಹಾಕೊಂಡು ಹೋಗು ಅಂತ ನಮ್ಮ ಅಮ್ಮ ಹೇಳ್ತು, ನಾನು ಹೇಳ್ದೆ ಗೈಸ್, ಕೇಳಿಲ್ಲ ಗೈಸ್. ನೋಡ್ರಿ ಗೈಸ್ ಕತೆನ, ಈಗ ನಡುಕ್ತವಳೆ ಗೈಸ್ ಅಂತವಳೆ ಗೈಸ್.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ? ಓಕೆ.
ಮಿಸ್ 9:13 ಇವಾಗ ಬಂದು ಇವನ್ ಕ್ಯಾಪ್ಟನ್ ನನ್ನ ಮಗ ನಮ್ಮನೆಗ್ ಬಂದು ನನ್ಗೇನೆ ಗೇಟ್ ಹಾಕ್ತವನ್ ಗೈಸ್. ನೋಡ್ರಿ ಎಂತ ಕೆಪ್ರು ನನ್ನ ಮಗ ಅಂದ್ರೆ, ಈಗ ಬಂದವನೇ ಗೈಸ್ ನಮ್ಮ ಮನೆಗೆ. ಯಾವಾಗ ಪೂಜೆ ಇದ್ದಿದ್ದು? ಬೆಳಗ್ಗೆ ಪೂಜೆ ಇದ್ದಿದ್ದು. ಹಾ, ಬೆಳಗ್ಗೆ ಇದ್ದಿದ್ದು. ಇಷ್ಟೊತ್ತಿಗೇನ ಬರೋದ್ಲೇ? ಹಾ, ಇಷ್ಟೊತ್ತಿಗೇನ ಬರೋದ್ಲೇ?
ಬಂದಾಗಿ ಸುಮಾರು ಹೊತ್ತಾಯ್ತು.
ಎಷ್ಟೊತ್ತ ಸುಮಾರು ಹೊತ್ಲೇ ಬರೋದು? ಇಷ್ಟೊತ್ತಿಗೇನ ಬರೋದ್ಲೇ ಕೆಪ್ರ? ಅದು ಗೈಸ್ ನೋಡ್ರಿ, ಬೊಟ್ಟು ಬೇರೆ ಇಕ್ಕೊಂಬಿಟ್ಟವನಿ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಎಂತ ನನ್ನ ಮಗ ಅಂದ್ರೆ ಕಿಲಾಡಿ ಕಿಲಾಡಿ ನನ್ನ ಮಗ. ಬಾಯ್ ಮಾಡಲ್ಲ. ಈಚೆ ಹೊರಟಾಗ ಹುಷಾರಾಗ ಹೋಗು.